ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಆದಿಸ್ಥಳ ಕೊರಗಜ್ಜ ಬಂದ್ಬಿಟ್ಟು ಪುತ್ತೂರಲ್ಲಿರೋದು ಶ್ರೀ ಆದಿಸ್ಥಳ ಶ್ರೀ Rakteshwari ಟೆಂಪಲ್ ಅಲ್ಲಿ ಅಂತ ಅನ್ಕೊಂಡಿದ್ದೀರ, ಅದು ಸುಳ್ಳು. ಅದ್ ಬಂದ್ಬಿಟ್ಟು ಕತ್ತೂರ್ ಜಂಕ್ಷನ್ ಹತ್ರ ಇರೋ ಶ್ರೀ ಕೊರಗತನಿಯ ದೈವದ ಆದಿಸ್ಥಳ ದೆಕ್ಕಾಡು ಅಲ್ಲಿರುತ್ತೆ. ಸೊ ಇದು ಬಂದ್ಬಿಟ್ಟು ಫಸ್ಟ್ ಆದಿಸ್ಥಳ ಆಗಿರುತ್ತೆ ಕೊರಗಜ್ಜಂದು. ಇಲ್ಲಿ ಫೋಟೋಸ್ ಮತ್ತೆ ವಿಡಿಯೋಸ್ನ ತೆಗಿಯಂಗಿಲ್ಲ, ತೆಗೆದ್ರೆ ಏನಾಗುತ್ತೆ ಅಂತ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಕಂಪ್ಲೀಟ್ ಆಗಿ ವಿಡಿಯೋ ಹಾಕಿದ್ದೀನಿ, ಹೋಗಿ ನೋಡಿ. ಸೊ ನಾನು ಇವತ್ತು ಬಂದಿರೋದು ನಿಮಗೆ ಆದಿಸ್ಥಳ ಶ್ರೀ Rakteshwari ತಾಯಿ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಡೋಕೆ. ಎಲ್ಲರೂ ಕೊರಗಜ್ಜನ ಬಗ್ಗೆ ಅಷ್ಟೇ ಮಾತಾಡ್ತಾರೆ, ಆದ್ರೆ Rakteshwari ತಾಯಿ ಬಗ್ಗೆ ಯಾರು ಕೂಡ ಮಾತಾಡಲ್ಲ. ಈ ಟೆಂಪಲ್ ಬಂದು ಶ್ರೀ Rakteshwari ತಾಯಿನ ಆದಿಪರಾಶಕ್ತಿ ಅಂಶವೆಂದು ಗುರುತಿಸ್ತಾರೆ. ಇದನ್ನ ದುರ್ಗಾ ಪರಮೇಶ್ವರಿ ಅಂತ ಕೂಡ ಕರೀತಾರೆ. ಇಲ್ಲಿ ಮುಖ್ಯವಾಗಿ ಪರಶುರಾಮ ಕ್ಷೇತ್ರದಲ್ಲೂ ಪೂಜಿಸಲ್ಪಟ್ಟ ಹಿಂದೂ ದೇವತೆಗಳ ಪ್ರಮುಖ ಜನಪ್ರಿಯವಾಗಿ ರೂಪುಗೊಂಡಿದೆ. ಸೊ ಇದು ತುಳುನಾಡಿನ ಇಷ್ಟ ದೇವತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. Rakteshwari ತಾಯಿನ ಸಾಮಾನ್ಯವಾಗಿ ರಾಕ್ಷಸ ಎಂದು ತಪ್ಪಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ದಕ್ಷಿಣಾಚಾರ್ಯ ರಕ್ತೇಶ್ವರಿಯನ್ನು ರಕ್ತ ತೆಗೆದುಕೊಳ್ಳುವ ದೇವತೆ ಎಂದು ತಿರಸ್ಕರಿಸುತ್ತಾರೆ. ಆದರೆ Rakteshwari ತನ್ನ ಶಾಂತ ಭಂಗಿಯಾಗಿ ದಕ್ಷಿಣಾಚಾರರ ಅಂದ್ರೆ ಬಲಗೈಯ ಮಾರ್ಗದಲ್ಲಿರುವ ಕುಂಕುಮ ಮತ್ತು ಸಂಪೂರ್ಣ ತೆಂಗಿನಕಾಯಿಯನ್ನು ನೈವೇದ್ಯಕ್ಕೆ ಪೂಜಿಸುವ ಉಗ್ರ ದೇವತೆ ಆಗಿರುತ್ತಾರೆ. ಸೊ ಈ ದೇವತೆಗೆ ಬಂದ್ಬಿಟ್ಟು ಸಂಕ್ರಾಂತಿ ಹಬ್ಬದಲ್ಲಿ ತುಂಬಾನೇ ಸ್ಪೆಷಲ್ ಆಗಿ ತುಳುನಾಡಿನಲ್ಲಿ ಅಂದ್ರೆ ಕೊರಗಜ್ಜ ಕ್ಷೇತ್ರ ಆಗಿರುವ ಪುತ್ತೂರಲ್ಲಿ ತುಂಬಾನೇ ಚೆನ್ನಾಗಿ ಎಲ್ಲಾ ಪೂಜೆಗಳನ್ನ ಮಾಡಿಕೊಡ್ತಾರೆ. ಸೊ ಇಲ್ಲಿ ಇನ್ನೊಂದೇನಂತ ವಿಶೇಷತೆ ಅಂದ್ರೆ ಈ ದೇವಸ್ಥಾನದಲ್ಲಿ ಪ್ರತಿ ಸೂರ್ಯ ಸಂಚರಿಸುವ ಚಿಹ್ನೆ ಅಂದ್ರೆ ಯಾವ್ಯಾವ ರಾಶಿಗಳಿಗೆ ಯಾವ್ಯಾವ ದಿನದಂದು ಸಂಕ್ರಮ ದಿನಾಂಕ ದಿನಾಂಕದಲ್ಲಿ ಅದಕ್ಕೆ ಪೂಜೆಯನ್ನು ಸಲ್ಲಿಸ್ತಾರೆ. ನಿಮ್ಗೇನಾದ್ರೂ ಮೈಕೈ ನೋವು ಮತ್ತೆ ಮೊಳಕಾಲ್ ನೋವು ಅಂತ ಇದ್ರೆ ಸೊ ಈ ದೇವಸ್ಥಾನಕ್ಕೆ ಬಂದ್ರೆ ಬೇಗ ಪರಿಹಾರ ಆಗುತ್ತೆ ಅಂತ ನಂಬಿದ್ದಾರೆ ತುಂಬಾ ಜನ.